ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಹಿಂದಿ ಬಿಗ್ ಬಾಸ್ಗೆ lawyer Jagadish entry, Sallu with Jaggu Dada ನೋಡೋಕೆ ಫ್ಯಾನ್ಸ್ ಕಾತುರ. ಈ ಬಾರಿಯ bigg boss season ಹನ್ನೊಂದರಲ್ಲಿ ಸ್ಪರ್ಧಿಯಾಗಿ ಸಖತ್ ಮಿಂಚಿದವರು lawyer jagadish. ಆದ್ರೆ ಎರಡನೇ ವಾರಕ್ಕೆ ಗಲಾಟೆ ಮಾಡಿಕೊಂಡು jagadish ಅವರು ಆಚೆ ಬಂದ್ರು. ಇದೀಗ ಇದೇ ಫೇಮ್ ಇಟ್ಕೊಂಡು ಹಿಂದಿ ಬಿಗ್ ಬಾಸ್ಗೆ ಕಾಲಿಡ್ತಿದ್ದಾರೆ. ಸ್ವತಃ lawyer jagadish ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. jagadish ಅವರು ಈ ಹಿಂದೆ ಬಿಗ್ ಬಾಸ್ಗೆ ಎಂಟ್ರಿ ಕೊಡುವ ಪೋಸ್ಟ್ ಸಖತ್ ವೈರಲ್ ಆಗ್ತಿತ್ತು. ಸ್ವತಃ ಈ ಬಗ್ಗೆ jagadish ಅವರು ಮಾತನಾಡಿರುವ ಆಡಿಯೋ ಕ್ಲಿಪ್ ವೈರಲ್ ಆಗ್ತಿದೆ. karnataka ದ ಬಾಲಿವುಡ್ ಎಂಟ್ರಿ ಐಶ್ವರ್ಯ ರೈ, ಪ್ರಕಾಶ್ ರೈ, ಹೀಗೆ ಆ ಅದೃಷ್ಟ ನನಗೂ ಬಂದಿದೆ ಅನ್ಸುತ್ತೆ. ಈಗ ದೇವರು ಬಾಲಿವುಡ್ನಲ್ಲಿ ಮಿಂಚಿಗೆ ನನಗೆ ದೇವರು ಅವಕಾಶ ಕೊಟ್ಟಿದ್ದಾರೆ. ನಾನು ನಿಮ್ಮ ಪ್ರೀತಿಯ ಜಗ್ಗುದಾದ. ಎಲ್ಲರೂ ನನ್ನನ್ನ ಜಗ್ಗುದಾದ ಮತ್ತು ಜಗ್ಗಿ ಅಂತ ಕರೀತಾರೆ. ನಿಜಕ್ಕೂ ಇಷ್ಟವಾಗುತ್ತೆ. lawyer jagadish ಅವರು ಬಿಗ್ ಬಾಸ್ ನಿಂದ ಖ್ಯಾತಿ ಪಡೆದ ಬಳಿಕ ಜೀ kannada ವಾಹಿನಿಯ ಡ್ಯಾನ್ಸ್ karnataka ಡ್ಯಾನ್ಸ್ ಶೋಗೆ karnataka ದ ಕ್ರಶ್ lawyer jagadish ಬಂದಿದ್ರು. ಬರ್ತಲೇ ಸಖತ್ ಸ್ಟೆಪ್ ಇಟ್ಟಿದ್ರು. ಮಾತ್ರವಲ್ಲ, ಶಿವಣ್ಣ ಅವರನ್ನ ಹೊಗಳಿದ್ರು. ಹಾಗೆ ರಕ್ಷಿತಾ ಅವರನ್ನ ನೋಡಿ ಈ ದಿನ ಶಾರುಖ್ ಆಗಿದ್ದೀನಿ ನಾನು ಅಂತ ಹೇಳಿದ್ರು. ಆಂಕರ್ ಅನುಶ್ರೀ ಅವರು ಕೂಡ jagadish ಅವರ ಜೊತೆ ಹೆಜ್ಜೆ ಹಾಕಿದ್ರು. ಮಾತ್ರವಲ್ಲ, ನಲ್ವತ್ತರಲ್ಲೂ ನೀವು ತುಂಬಾ ನಾಟಿ ಅಂತ ರಕ್ಷಿತಾ ಅವರು lawyer jagadish ಅವರನ್ನ ಕಾಲೆಳ್ತಿದ್ರು. ಈಗ ಹಿಂದಿ ಬಿಗ್ ಬಾಸ್ ನಲ್ಲಿ ಜಗ್ಗುನ ನೋಡಲು ಫ್ಯಾನ್ಸ್ ಕಾತುರದಿಂದ ಕಾಯ್ತಿದ್ದಾರೆ.
karnataka ದ ಬಾಲಿವುಡ್ ಎಂಟ್ರಿ ನಮ್ಮ ಐಶ್ವರ್ಯ ರೈಯಿಂದ ಆಗಿದ್ದು, ತದನಂತರ ಶಿಲ್ಪಾ ಶೆಟ್ಟಿ, ಪ್ರಕಾಶ್ ರೈ, ಸುದೀಪ್, ಈಗ ಅದೃಷ್ಟ ಕೂಡಿ ನಮಗೂ ಬರ್ತಾ ಇದೆ ಅಂತ ಅನಿಸ್ತಾ ಇದೆ. ನಮ್ಮ ಆರು ಕೋಟಿ ಕನ್ನಡಿಗರ ಆಶೀರ್ವಾದ, ಕನ್ನಡಿಗರು ಪ್ರಪಂಚದಾದ್ಯಂತ ಮಿಂಚಬೇಕು ಅಂತ ನಾನು ಯಾವಾಗಲೂ ಹೇಳ್ತೀನಿ. ದೇವರು ನನಗೂ ಒಂದು ಅವಕಾಶ ಕೊಡೋಕ್ಕೆ ಕೊಟ್ಟಿದ್ದಾನೆ ಬಾಲಿವುಡಲ್ಲಿ ಮಿಂಚಕ್ಕೆ. ಇನ್ಫ್ಯಾಕ್ಟ್ ಈ bigg boss ಬಾಲಿವುಡ್ ಆಫರ್ಗಿನ್ನ ಮುಂಚೆ ನನಗೆ ಮುಂಬೈಯಿಂದನೇ ವೆರಿ ಬಿಗ್ ಆ್ಯಡ್ ಕಾಂಟ್ರಾಕ್ಟ್ ಬಂತು. I should thank everybody for the support. ನಿಮ್ಮ ಪ್ರೀತಿ, ನಿಮ್ಮ ಇಷ್ಟ, ನಿಮ್ಮನೆ ಮಗ ಜಗ್ಗು ದಾದಾ. <laughs> ಪ್ರೀತಿಯಿಂದ ಜಗ್ಗು ದಾದಾ ಅಂತೀರಾ, ಜಗ್ಗಿ ಅಂತಾರೆ, ಹೆಣ್ಮಕ್ಳು ಜಗ್ಗಿ ಅಂತಾರೆ. Really love that word. Maharani ಹತ್ರ ಮನೆ ಹೋಗ್ಬೇಕಾರೆ ಅಲ್ಲಿ ಏನೋ ಅಪ್ಪಿತಪ್ಪಿ ಬಿ ಎಮ್ ಡಬ್ಲ್ಯೂ, ನನ್ನ ಬಿ ಎಮ್ ಡಬ್ಲ್ಯೂ ಬೈಕಲ್ಲಿದೆ, ಫೋನ್ ಬಂತು ಅಂತ ತೆಗೆದ್ರೆ ಅದು ಯಾವ್ದಷ್ಟು ಗುಂಪು ಹೆಣ್ಮಕ್ಳು ಹಂಗೆ ಓಡ್ ಬಂದ್ರು ಜಗ್ಗಿ ಜಗ್ಗಿ ಅಂತ. ಭಯ ಆಯ್ತು, ಓಡ್ ಬಂದ್ಬಿಟ್ಟೆ ನಾನು. That is the craze Bigg Boss create ಮಾಡಿರೋಂಥದ್ದು. ನಿಜವಾಗ್ಲೂ ನಾವು ಅದೃಷ್ಟವಂತರು ಅನ್ಸುತ್ತೆ. ಅವರೆಲ್ಲ ನಮ್ಮ ಮನೆ ಹೆಣ್ಮಕ್ಳು. ನನ್ಗೇನು ಕೆಟ್ಟ ಭಾವನೆ ಯಾವತ್ತೂ ಇಲ್ಲ. ನಮ್ಮ ಹೆಣ್ಮಕ್ಳನ್ನ ಯಾವತ್ತೂ ಕೆಟ್ಟ ಭಾವನೆಯಿಂದ ನೋಡಿಲ್ಲ, ನೋಡೋದಿಲ್ಲ ಬಿಡಿ. ಆ ಅವರೆಲ್ಲ ನಮ್ಮ ಆಸ್ತಿ. ಆ ಆಸ್ತಿನ ಕಾಪಾಡ್ಕೊಳ್ಬೇಕಾದ ನನ್ನ ಕೆಲಸ. ಹೇಳೋದ್ನಲ್ಲ, once upon a time it was Aishwarya Rai Bollywood entry. ತದನಂತರ ಶಿಲ್ಪಾ ಶೆಟ್ಟಿ, ಪ್ರಕಾಶ್ ಪ್ರಕಾಶ್ ರಾಜ್, ನಮ್ಮ ಸುದೀಪ್ ದಾದಾ.
ಇನ್ನು ಸಾಕಷ್ಟು ಜನ ಹೋಗಿದ್ದಾರೆ. ಈಗ ನಿಮ್ಮ ಜಗ್ಗು ದಾದಾ ಬಾಲಿವುಡ್ಗೆ ಎಂಟ್ರಿ ಕೊಡ್ತಾ ಇದ್ದಾರೆ with a big bash. Okay, it's just not ಅದೃಷ್ಟ ಇತ್ತು ಅಂತಂದರೆ ಡೆಫಿನೆಟ್ಲಿ ಎಸ್. ಇಲ್ಲಿ ಸುದೀಪ್ bigg boss ಜೊತೆ, ಸುದೀಪ್ ದಾದಾ ಜೊತೆ, bigg boss ಬಾಲಿವುಡ್ ಕತೆ ಸಲ್ಮಾನ್ ಖಾನ್ ಜೊತೆ. Thank you Bigg Boss and love you all. ಕನ್ನಡಿಗರು ಬೆಳಿಬೇಕ್ರಿ. ನೋಡಿ, ನಮ್ಮ ಕನ್ನಡಿಗರಾದಂಥ ಜಯಲಲಿತಾ ಅವರು ತಮಿಳ್ನಾಡು ಮುಖ್ಯಮಂತ್ರಿ ಆಗ್ತಾರೆ, ಎಷ್ಟು ಖುಷಿ ಆಗ್ತದೆ. ಕಲ್ಪನಾ ಚಾವ್ಲಾ ಅಲ್ಲೋಗಿ ನಮ್ಮ ದೇಶದ ಹೆಮ್ಮೆಯನ್ನ ಮೆರಿತಾರೆ, ಎಷ್ಟು ಖುಷಿ ಆಗುತ್ತೆ. ಅದೇ ರೀತಿ ಕನ್ನಡಿಗರು ಬಾಲಿವುಡ್ ಅಲ್ಲಿ ಕಾಲಿಟ್ಟು ಮೆರೆದ್ರೆ, ಅಫ್ಕೋರ್ಸ್ ನಾನು ಇನ್ನೊಂದು ಹೆಸರು ಹಾಟ್ ಟ್ರೆಂಡಿಂಗ್ ಹೆಸರು ಮರ್ತೋಗ್ಬಿಟ್ಟೆ, ರಶ್ಮಿಕಾ ಮಂದಣ್ಣ, the top ಏನೋ ಬಾಲಿವುಡ್ ಇವತ್ತು ನಮ್ಮ ಕನ್ನಡಿಗರೇ ಅವರು ಕೂಡ the crush of Bollywood ಅಂತ ಹೇಳೋದು ತಪ್ಪಾಗ್ಲಾರ್ದು. ನನಗೆ ನಾವು I think ಬ ಸಲ್ಮಾನ್ ಜೊತೆ ಅದು ಪ್ರಾಜೆಕ್ಟ್ ಮಾಡ್ತಾ ಇದ್ದಾರೆ ಎಲ್ಲ Rashmika. And thanks for you all. ಒಂದು ಎಂಟ್ರಿ ಅಂತೂ ಓಪನ್ ಆಗಿದೆ. I think phone audition ಮುಗ್ದಿದೆ. And yeah, it's a great time for me and God's blessings. ನಿಮ್ಮೆಲ್ಲರ ನೆಗೆಟಿವ್ ಆರ್ ಪಾಸಿಟಿವ್ ಡೆಫಿನೆಟ್ಲಿ ನನ್ನನ್ನು ನ್ಯೂಸಲ್ಲಿ ಇಟ್ಟರೆ ನೀವೆಲ್ಲ ಟಾಪ್ ಟ್ರೆಂಡಿಂಗ್ ಅಂತ ನಾನೇನೆ ಇವತ್ತು karnataka ದಲ್ಲಿ. ಅದೆಲ್ಲ ನಿಮ್ಮ ಆಶೀರ್ವಾದ. ನಾನು ಅಹಂಕಾರದಿಂದ ಹೇಳ್ತಾ ಇಲ್ಲ, ಆತ್ಮತೃಪ್ತಿಯಿಂದ ಹೇಳ್ತಾ ಇದ್ದೀನಿ. ಏನಾದರೂ ಇವತ್ತು ಬೆಳೆದಿದ್ದಾರೆ ಅದು ನಮ್ಮ ಜನ ಬೆಳೆಸಿದ್ದಾರೆ. ಏನಾದರೂ ಬೆಳೆಸಿದರೆ ಅದು ನೀವೇ ಬೆಳೆಸಿರೋದು, ಮಾಧ್ಯಮ ಯಾರೇ ಆಗಿರ್ಬೋದು, ನೀವೆಲ್ಲ ಬೆಳೆಸಿದ್ದೀರಾ. I think ಒಂದು ಸಮಯದಲ್ಲಿ ಲಕ್ಷ ನೋಡೋಕ್ಕೆ ಹಿಂದೆ ಮುಂದೆ ತುಡಿತಾ ಇದ್ದಂಥ ನಾವು, ನಾನು ಲಾಯರ್ ಆಗಿ ಇವತ್ತು ಕೋಟಿಗಳನ್ನು ನೋಡ್ತಾ ಇದ್ದೀನಿ. ಕೋಟಿಗಳನ್ನು ಎಣ್ಸೋಕ್ಕಾಗೋದಿಲ್ಲ, ಆ ಥರ ಒಂದು ಆರ್ಥಿಕತೆ ನನ್ನ ಜೀವನದಲ್ಲಿ ಬಂದಿದೆ. ಇದೆಲ್ಲ ನೋಡಿದ್ರೆ ಖಂಡಿತವಾಗಿ ನಾನು ರಿಟರ್ನ್ ಸಮಾಜಕ್ಕೆ ಕೊಡಲೇಬೇಕು. ಒಬ್ಬ ಒಬ್ಬ ಕ್ಲೀನ್ ಆ್ಯಂಡ್ ಸಿ ಎಮ್ ಆಗಬೇಕು ಅಂತ ಆಸೆ ಇದೆ. ನನ್ನ ಜೊತೆಲಿ ಒಂದು ನೂರ ನಲವತ್ತು ಎಮ್ ಎಲ್ ಎಗಳನ್ನ, ಸಾಮಾನ್ಯ ಜನರ ಮಕ್ಕಳನ್ನ, ಹೆಣ್ಮಕ್ಳನ್ನ, ಗಂಡು ಮಕ್ಕಳನ್ನ ಗೆಲ್ಸ್ಕೊಂಡು ಎಮ್ ಎಲ್ ಎ ಆಗಬೇಕು ಅಂತ. ನಿಮ್ಮ ಟ್ಯಾಕ್ಸ್ ದುಡ್ಡು ನಿಮ್ಮ ಮನೆ ಬಗ್ಗೆ ಬರಬೇಕು. ಮೂ ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿ ಟ್ಯಾಕ್ಸ್ ಇದೆ ನಮ್ಮ karnataka ದ್ದು ಪ್ರತಿ ವರ್ಷ. ಆ ದುಡ್ಡು ನಿಮ್ಗೆ ಸೇರಬೇಕು. ಯಾರು ನಿಮ್ಮನ್ನು ವಸೂಲಿ ಹಾಕ್ಬಾರ್ದು, ಯಾರು ನಿಮ್ಮನ್ನು ಲಂಚ ಕೇಳಬಾರ್ದು. ಸರ್ಕಾರಿ ನೌಕರಿಗೆ ಕೈ ತುಂಬ ಸಂಬಳ ಕೊಡಬೇಕು ಅಂತ ಆಸೆ ಇದೆ. ಕಾರಣ ಯಾಕೆ ಅಂತಂದರೆ ಅವ್ರಿಗೆ ಸಮ್ ಕಮ್ಮಿ ಸಂಬಳ ಕೊಟ್ಟಿರ್ತಾನೆ ಅವರು ಲಂಚ ಕೇಳೋದು. ಮನಸ್ತೃಪ್ತಿ ಆಗಷ್ಟು ಸಂಬಳ ಕೊಡಬೇಕು ಅಂತ ಇದೆ. ರಾ ಯಾವುದೇ ರಾಜ್ಯದಲ್ಲಿ ಇರೋ ಇರಲಿಲ್ಲ ಅಂತ ಟೆಂತ್ ಪೇ ಕಮಿಷನ್ನ ಇಂಟ್ರೊಡ್ಯೂಸ್ ಮಾಡಿಬಿಡ್ತೀನಿ ನಾನು ಸಿ ಎಮ್ ಆದರೆ. ಯಾಕಂದ್ರೆ ಅವ್ರು ಲಂಚ ಮುಟ್ಟಬಾರ್ದು. ಏನು ಫೆಸಿಲಿಟಿ ಬೇಕೋ ಕೊಡ್ತೀವಿ. In fact believe it or not, ಸರ್ಕಾರಿ ಸೇವೆಗಳು ನಿಮ್ಮ ಮನೆ ಬಾಗಿಲಿಗೆ ಬರ್ತವೆ. ನೀವು ಯಾವ ಡೆತ್ ಸರ್ಟಿಫಿಕೇಟ್, ಖಾತೆ ಗೀತೆ ಏನಕ್ಕೂ ನೀವು ಎಲ್ಲೂ ಹೋಗಂಗಿಲ್ಲ. ಮಿನಿಮಮ್ ಫೀಸ್ ಕಟ್ಸ್ಕೊಂತಾರೆ, ನಿಮ್ಗೆಲ್ಲ ಬಂದು ಮನೇಲಿ ಮಾಡಿಕೊಡ್ತಾರೆ. ಸರ್ಕಾರದ ಸರ್ಕಾರ ಕಾಲ್ ಸೆಂಟರ್ ಕೂಡ ನಡೆಸಬೇಕು ಅಂತ ಇದೆ. ನಿಮ್ಮ ಸಮಸ್ಯೆಗಳ ಆಳ್ಸೋಕ್ಕೆ ಒಂದು ಕಾಲ್ ಸೆಂಟರ್ ಕೂಡ ಓಪನ್ ಮಾಡ್ತೀವಿ.
Under the post of under secretary. Under secretary ಮೊದಲ ಬಾರಿಗೆ ಭಾರತದಲ್ಲಿ ಒಂದು ಕಾಲ್ ಸೆಂಟರ್ ಓಪನ್ ಮಾಡುತ್ತೆ, ಅದು ಒಂದು ಸರ್ಕಾರ ಅಂತಂದ್ರೆ that's my future plan. Okay, ನನ್ನ ಕಣ್ಮುಂದೆ ಯಾರು ಕೂಡ ಸಾಯ್ಬಾರ್ದು, ಆತ್ಮಹತ್ಯೆ ಮಾಡ್ಕೊಬಾರ್ದು, ಯಾವ ಮಗುನೂ ವಿದ್ಯೆ ಇಲ್ಲ ಅಂತ ಇರಬಾರ್ದು, ಯಾರಿಗೂ ಆರೋಗ್ಯದ ಚಿಕಿತ್ಸೆ ಇಲ್ಲ ಅಂತ ಸಾಯ್ಬಾರ್ದು. ಇದು ನನ್ನ ಆಶಯ. ಪ್ರತಿಯೊಬ್ಬರು ಕನ್ನಡಿಗರು ಅಂತ ಹೇಳಿದ್ರೆ ಹೆಮ್ಮೆ ಆಗ್ಬೇಕು. ನವೆಂಬರ್ ಒಂದು ತುಂಬಾ ಚೆನ್ನಾಗಿ ಆಚರಣೆ ಮಾಡಬೇಕು. ಜಾತಿ ಧರ್ಮ ಅಂತ ವಿಚಾರ ಬಂದಾಗ ನಾವೆಲ್ಲ ಭಾರತೀಯರು ಅನ್ಬೇಕು, ಡೆಫಿನೆಟ್ಲಿ ಕನ್ನಡಿಗರಂತ ಹೆಮ್ಮೆ ಇರಲೇಬೇಕು. ಆಮೇಲೆ ಬೆಂಗಳೂರಿಗೆ ಬಂದಾಗ ನಮ್ಮ ಕೆಂಪೇಗೌಡರಿಗೆ ಸಲಾಮ್ ಹಾಕ್ಲೇಬೇಕು. ಜೊತೆಯಲ್ಲಿ ನಮ್ಮ ಭಾವ್ಯಕ್ಯತೆಗೋಸ್ಕರ ನಮ್ಮ ಬಸವಣ್ಣನ ಯಾ ನಾವು ಜ್ಞಾಪಕ ಇಟ್ಕೊಳ್ಳೇಬೇಕು. ಸಂಗೊಳ್ಳಿ ರಾಯಣ್ಣ ಆಗ್ಬೋದು, ಒನಕೆ ಓಬವ್ವ ಆಗಿರ್ಬೋದು, ಕಿತ್ತೂರಾಣಿ ಚೆನ್ನಮ್ಮ ಆಗಿರ್ಬೋದು, ಯಾರಿಲ್ಲ ರೀ ನಮ್ಮಲ್ಲಿ, ಎಲ್ಲ ಇದ್ದಾರೆ. ಆಮೇಲೆ ನಮ್ಮ ಬಾಲಿವುಡ್, I mean ನಮ್ಮ ಸ್ಯಾಂಡಲ್ವುಡ್ನ ಶಾರುಖ್ ಖಾನ್, ನಮ್ಮ Sudeep. <laughs> Thank you Sudeep, love you.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.